ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಸೊ ಮಹಿಳೆಯರಿಗೆ ಅನುಕೂಲವಾಗುವಂತಹ ಮಾಹಿತಿನೇ ಆಗಿರುತ್ತೆ. ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಏಳ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಸೊ ಇದು ನಿಜನಾ ಏನು, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ನಿಜವಾಗ್ಲೂ ನಮ್ಗೆ ಏಳ್ ಸಾವಿರ ರೂಪಾಯಿ ಹಣ ಕೊಡ್ತಾರಾ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮ್ಗೆ ಮಹಿಳೆಯರಿಗೆ ಸಿಗುತ್ತಿರುವಂತಹ ಏಳ್ ಸಾವಿರ ರೂಪಾಯಿ ಹಣದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬಾ ಜನ ಮಹಿಳೆಯರು ಮನೆಯಿಂದಲೇ ಮಾಡುವಂತಹ ಕೆಲಸನ ಕೂಡ ಸರ್ಚ್ ಮಾಡ್ತಾ ಇರ್ತಾರೆ. ಸೊ ಕೆಲವೊಂದಷ್ಟು ಮಹಿಳೆಯರ ಮೈಂಡ್ ಸೆಟ್ ಬಂದು ನಾವು ಕೂಡ ಮನೆಯಿಂದಲೇ ಏನಾದ್ರೂ ಕೆಲಸ ಮಾಡ್ಕೊಂಡು ಹಣ ಸಂಪಾದನೆ ಮಾಡ್ಬೇಕು ಅನ್ನುವಂತಹ ಯೋಚನೆ ಕೂಡ ಹೊಂದಿರ್ತಾರೆ. ಆದ್ರೆ ಯಾವುದೇ ರೀತಿಯಾಗಿ ಅವ್ರಿಗೆ ಮನೆಯಿಂದಲೇ ಮಾಡುವಂತಹ ಕೆಲಸ ಸಿಗ್ತಾ ಇರೋದಿಲ್ಲ. ಇವಾಗ ಸರ್ಕಾರದ ಮುಖಾಂತರ ಮಹಿಳೆಯರಿಗಾಗಿ ಒಂದು ಯೋಜನೆನ ಸರ್ಕಾರ ಜಾರಿಗೆ ತಗೊಂಡು ಬಂದಿದ್ದಾರೆ. ಸೊ ನಿಮ್ಗೆ ಉಚಿತವಾಗಿ ಏಳ್ ಸಾವಿರ ರೂಪಾಯಿ ಹಣ ಕೂಡ ಸಿಗ್ತಾ ಇರುವಂತದ್ದು. ಮಹಿಳೆಯರಿಗೆ ಉದ್ಯೋಗಾವಕಾಶವನ್ನು ಕೊಡುವಂತಹ ಯೋಜನೆ ಇದಾಗಿರುತ್ತೆ. ಈ ಯೋಜನೆಯ ಮುಖಾಂತರ ಮಹಿಳೆಯರು ಕೂಡ ಸ್ವಾವಲಂಬಿಗಳಾಗಿ ಬದುಕಬೇಕು ಅನ್ನೋದೇ ಸರ್ಕಾರದ ಮುಖ್ಯ ಉದ್ದೇಶ ಆಗಿರುತ್ತೆ. ಸೊ ಯಾವುದು ಅದು ಯೋಜನೆ? ಇಷ್ಟೆಲ್ಲ ನೀವು ಹೇಳ್ತಾ ಇದ್ದೀರಾ ಯೋಜನೆ ಬಗ್ಗೆ, ಬಟ್ ಯೋಜನೆ ಯಾವುದು ಅಂತಾನೆ ಹೇಳ್ತಾ ಇಲ್ಲ ಅಂತ ಅನ್ಕೋಬಹುದು. ಸೊ ಇವಾಗ ನಾನು ನಿಮ್ಗೆ ಯೋಜನೆ ಬಗ್ಗೆನೆ ತಿಳಿಸ್ತೀನಿ. ಕೇಂದ್ರ ಸರ್ಕಾರ ಮಹಿಳೆಯರಿಗಾಗಿ ತಂದಿರುವಂತಹ ಯೋಜನೆ ಯಾವುದು ಅಂತ ಅಂದ್ರೆ, ಸೊ ಮಹಿಳಾ ಎಲ್ ಐ ಸಿ ಭೀಮಸಖಿ ಯೋಜನೆ ಅನ್ಬಿಟ್ಟು. ಈ ಒಂದು ಎಲ್ ಐ ಸಿ ಯೋಜನೆಯ ಮುಖಾಂತರ ನಿಮ್ಗೇನ್ ಲಾಭ ಸಿಗುತ್ತೆ, ನೀವ್ ಏನ್ ವರ್ಕ್ ಮಾಡ್ಬೇಕು, ಸೊ ಏನೇನು ದಾಖಲೆಗಳು ಬೇಕಾಗತ್ತೆ, ನೀವು ಯಾವ ರೀತಿಯಾಗಿ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅನ್ನೋದನ್ನು ಕೂಡ ನಾನು ಇವಾಗ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಮಹಿಳಾ ಎಲ್ ಐ ಸಿ ಭೀಮಸಖಿ ಯೋಜನೆ ಬಂದು ಮಹಿಳೆಯರಿಗೆ ಮಾತ್ರ ಆಗಿರುತ್ತೆ. ಈ ಒಂದು ಯೋಜನೆಯಲ್ಲಿ ಮಹಿಳೆಯರು ಮಾತ್ರ ಅರ್ಜಿನ ಸಲ್ಲಿಸುವಂತದ್ದು. ಸೊ ಈಗ ಮಹಿಳೆಯರು ಯಾರ್ಯಾರು ಅರ್ಜಿನ ಸಲ್ಲಿಸಬಹುದು ಈ ಒಂದು ಯೋಜನೆಗೆ ಅನ್ನೋದಾದ್ರೆ, ಹದಿನೆಂಟರಿಂದ ಎಪ್ಪತ್ತು ವರ್ಷದವರೆಗೂ ಯಾವ್ಯಾವ ಮಹಿಳೆಯರು ಇರ್ತೀರಾ, ಸೊ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರ್ಬೇಕು ನಿಮ್ಗೆ. ಹದಿನೆಂಟು ವರ್ಷದಿಂದ ಸ್ಟಾರ್ಟ್ ಆಗುತ್ತೆ, ಹದಿನೆಂಟರಿಂದ ಎಪ್ಪತ್ತವರೆಗೂ ಕೂಡ ವಯಸ್ಸಾಗಿರ್ಬೇಕಾಗತ್ತೆ. ಅಂದ್ರೆ ವಯಸ್ಸಿನ ಮಿತಿ ಬಂದು ಅಷ್ಟಿರ್ಬೇಕಾಗತ್ತೆ. ಏನೇನು ಅಂದ್ರೆ ಎಜುಕೇಶನ್ ಮಾಡಿರ್ಬೇಕಾಗತ್ತೆ. ಇವಾಗ ತುಂಬಾ ಕಡಿಮೆ ಕೂಡ ಓದ್ಕೊಂಡಿರೋರು ಇರ್ತಾರೆ, ತುಂಬಾ ಜಾಸ್ತಿ ಕೂಡ ಓದ್ಕೊಂಡಿರೋರು ಇರ್ತಾರೆ. ಆದ್ರೆ ಈ ಒಂದು ಯೋಜನೆಗೆ S S L C complete ಆಗಿರ್ಬೇಕು, ಅಂದ್ರೆ ಪಾಸ್ ಆಗಿರ್ಬೇಕು ಎಸ್ ಎಸ್ ಎಲ್ ಸಿಯಲ್ಲಿ. ಆ ಎಸ್ ಎಸ್ ಎಲ್ ಸಿ ಕೂಡ ಕಂಪ್ಲೀಟ್ ಆಗಿರ್ಬೇಕಾಗತ್ತೆ. ಈಗ ನೀವು ಡಿಗ್ರಿ ಮಾಡ್ಕೊಂಡಿದ್ದೀರಾ, ತುಂಬಾ ಹೈಯರ್ ಎಜುಕೇಶನ್ ಮಾಡ್ಕೊಂಡಿದ್ದೀರಾ, ನಾವು ಕೂಡ ಮಾಡ್ಬೋದಾ, ಬರೀ ಎಸ್ ಎಸ್ ಎಲ್ ಸಿ ಆಗಿರೋರು ಮಾತ್ರನೇ ಮಾಡೋಕ್ಕಾಗೋದು ಕೆಲಸನ ಅನ್ನೋದಾದ್ರೆ, ಸೊ ನೀವು ಕೂಡ ಮಾಡ್ಬೋದು. ನಿಮ್ಗೂ ಕೂಡ ತುಂಬಾ ಹೆಚ್ಚಿನದಾದಂತಹ ಉದ್ಯೋಗಗಳೇ ಇರ್ತವೆ. ಸೊ ಇವಾಗ S S L C complete ಆಗಿರ್ಬೇಕು, ಇದು ಒಂದು ಮಿತಿ ಅಷ್ಟೇ. So S S L C complete ಆಗಿ ನಿಮಗೂ ಕೂಡ ನಿಮ್ಮ ಹತ್ರ ಕೂಡ ಮಾರ್ಕ್ಸ್ ಕಾರ್ಡ್ ಇರಬೇಕಾಗತ್ತೆ. ಇದಾದ ನಂತರ ಈಗ ನಿಮ್ಮ ಮನೆಯಲ್ಲಿ ಯಾರಾದರೂ ಎಲ್ ಐ ಸಿ ಏಜೆಂಟ್ ಇದ್ದಾರೆ ಅಂತ ಅಂದ್ರೆ, ಸೊ ನಿಮ್ಮ ಮನೆಯಲ್ಲಿ ಯಾರು ಕೂಡ ಎಲ್ ಐ ಸಿ ಏಜೆಂಟ್ ಇರಬಾರ್ದು. ಏನಾದರೂ ಅವ್ರು ಇದ್ದಾರೆ ಅಂದ್ರೆ ಸೊ ನಿಮ್ಗೆ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಸಿಗೋದಿಲ್ಲ, ಓಕೆನಾ? ಸೊ ಇದಾದ ನಂತರ ನೀವು ಎಲ್ಲಿ ಅರ್ಜಿನ ಸಲ್ಲಿಸಬೇಕು ಅನ್ನೋದಾದ್ರೆ ಇವಾಗ ನೀವು ವೆಬ್ಸೈಟ್ ಅಲ್ಲೂ ಕೂಡ ನೋಡ್ಬೋದು, ಲಿಂಕ್ ಕೂಡ ಬಿಟ್ಟಿದ್ದಾರೆ. ಮಹಿಳಾ ಎಲ್ ಐ ಸಿ ಭೀಮಾ ಸಖಿ ಯೋಜನೆ ಅನ್ನುವಂತಹ ಲಿಂಕು ಕೂಡ ಹಾಕಿರ್ತಾರೆ. ಅಂದ್ರೆ ಈ ಯೋಜನೆದು ಲಿಂಕ್ ಹಾಕಿರ್ತಾರೆ ವೆಬ್ಸೈಟ್ ಅಲ್ಲಿ, ನೀವು ಕೂಡ ಹೋಗಿ ಸರ್ಚ್ ಮಾಡಿ ನೋಡ್ಬೋದು. ಅವಾಗ ನಿಮ್ಗೆ ಒಂದು ಫಾರ್ಮ್ ಕೂಡ ಓಪನ್ ಆಗುತ್ತೆ, ಅರ್ಜಿ ಕೂಡ ಅಲ್ಲಿ ನಿಮ್ಗೆ ಕಾಣಿಸುತ್ತೆ. ನೀವು ಅರ್ಜಿನ ಫಿಲಪ್ ಮಾಡ್ಬೇಕಾಗತ್ತೆ. ಎಲ್ಲವನ್ನು ಕೂಡ ನೀವು ಸಂಪೂರ್ಣವಾಗಿ ಮಾಹಿತಿನ ಭರ್ತಿ ಮಾಡಿದೀರಾ ಅಂತ ಅಂದ್ರೆ ಸೊ ನಿಮ್ಮ ಒಂದು ಅರ್ಜಿ ಸಕ್ಸಸ್ ಆಗತ್ತೆ. ಅವಾಗ ನಿಮ್ಗೂ ಕೂಡ ಈ ಒಂದು ಯೋಜನೆಯ ಲಾಭ ಸಿಗತ್ತೆ, ಓಕೆನಾ? ಈಗ ನೀವು ಅರ್ಜಿನ ಎಲ್ಲ ಕೂಡ ಸಲ್ಲಿಸಿದೀರಾ, ಎಲ್ಲ ಕಂಪ್ಲೀಟ್ ಆಗಿದೆ ಅಂದಾಗ ನಿಮ್ಗೆ ಇವಾಗ ಏನೇನ್ ದಾಖಲೆಗಳು ಬೇಕಾಗತ್ತೆ ಅನ್ನೋದು ಮುಖ್ಯವಾಗಿ ಹೇಳ್ತೀನಿ. ಸೊ ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ, ಅಂದ್ರೆ ಸೆಲ್ಫ್ ಡಾಕ್ಯುಮೆಂಟ್ ಆಗಿ ನಿಮ್ಮ ಆಧಾರ್ ಕಾರ್ಡ್ನ ತಗೋತಾರೆ. ಇಷ್ಟೇ, ಇಷ್ಟು ಆಧಾರ್ ಕಾರ್ಡ್ ಅಂಡ್ ಒಂದು ಫೋಟೋ ಬೇಕಾಗತ್ತೆ. ಇಲ್ಲಿ ಅಲ್ಲಿ ಏನೇನು ಕೇಳ್ತಾರೆ ನಿಮಗೆ ಮಾಹಿತಿನ, ಸೊ ಅದನ್ನೆಲ್ಲ ನೀವು ಭರ್ತಿ ಮಾಡಬೇಕಾಗತ್ತೆ, ಮಾಹಿತಿನ ನೀಡಬೇಕಾಗತ್ತೆ. ನೀಡಿ ಸಬ್ಮಿಟ್ ಮಾಡಾದ್ಮೇಲೆ ಆ ನಿಮ್ಮ ಒಂದು ಅರ್ಜಿ ಸಕ್ಸಸ್ ಆಗುವಂಥದ್ದು. ಸಕ್ಸಸ್ ಆದ್ಮೇಲೆ ನಿಮಗೆ ಎಲ್ ಐ ಸಿ ಕಡೆಯಿಂದ ನಿಮಗೆ ಏಳು ಸಾವಿರ ರೂಪಾಯಿ ಹಣ ಕೂಡ ಕೊಡ್ತಾರೆ. ಅದಾದ ನಂತರ ನಿಮಗೆ ಎರಡನೇ ಮಂತಲ್ಲಿ, ಅಂದ್ರೆ ಫಸ್ಟ್ ಮಂತ್ ನಿಮಗೆ ಏಳು ಸಾವಿರ ರೂಪಾಯಿ ಹಣ ಕೊಟ್ಟರೆ ಸೆಕೆಂಡ್ ಮಂತ್ ನಿಮ್ಗೆ ಏನು ಮಾಡ್ತಾರೆ ಅಂತಂದ್ರೆ ಸೊ ಟ್ರೈನಿಂಗ್ಸ್ ಕೊಡ್ತಾರೆ. ಯಾವ ಥರ ನೀವು ಜಾಬ್ ಮಾಡಬೇಕು ಅನ್ನುವಂತಹ ಟ್ರೈನಿಂಗ್ಸ್ ಕೂಡ ಕೊಡ್ತಾರೆ. ಎಲ್ ಐ ಸಿ ಪಾಲಿಸಿ ಕೂಡ ನಿಮಗೆ ಕೊಡ್ತಾರೆ. ಅಂದ್ರೆ ಅವರು ಟಾರ್ಗೆಟ್ ಕೊಟ್ಟಿರ್ತಾರೆ, ಇಷ್ಟರಿಂದ ಇಷ್ಟು ಟಾರ್ಗೆಟ್ ಅಲ್ಲಿ ನೀವು ಮಾಡಬೇಕು ಈ ಕೆಲಸನ ಅನ್ನೋದು, ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನು ಕೊಟ್ಟಿರ್ತಾರೆ. ನೀವೇನಾದ್ರೂ ಕಂಪ್ಲೀಟ್ ಮಾಡಿದೀರಾ ಅಂದ್ರೆ ನಿಮ್ಗೆ ಬೋನಸ್ ಕೂಡ ಸಿಗತ್ತೆ. ಇದರ ಜೊತೆಗೆ ನಿಮ್ಗೆ ಏಜೆಂಟ್ ಆಗಿ ಕೂಡ ಆಯ್ಕೆ ಆಗ್ತೀರಾ. ಅಂದ್ರೆ ಈ ಒಂದು ಪಾಲಿಸಿ ಟಾರ್ಗೆಟ್ ನ ನೀವು ಮುಗಿಸಿದೀರಾ ಅಂತ ಅಂದ್ರೆ ಏಜೆಂಟ್ ಕೆಲಸ ಕೂಡ ನಿಮ್ಗೆ ಸಿಗತ್ತೆ. ಈಗ ನೀವು ಡಿಗ್ರಿ ಮಾಡಿದ್ರ, ತುಂಬಾ ಹೈಯರ್ ಎಜುಕೇಶನ್ ಮಾಡಿದಿರಾ ಅಂತ ಅಂದ್ರೆ ಇನ್ನೂ ಕೂಡ ಹೆಚ್ಚಿನದಾದಂತಹ ಹುದ್ದೆಗಳು ಕೂಡ ನಿಮ್ಗೆ ಸಿಗ್ತಾ ಹೋಗ್ತವೆ. ಸೊ ಅದರಿಂದಾಗಿ ಯಾವ ಮಹಿಳೆಯರು ಇನ್ನೂ ಕೂಡ ಈಗ ಕೆಲಸಕ್ಕೆ ವರ್ಕ್ ಮಾಡಬೇಕು ನಾವು ಅಂದ್ಬಿಟ್ಟು ತುಂಬಾ ಸರ್ಚ್ ಮಾಡ್ತಾ ಇರ್ತೀರಾ ಅಂಡ್ ಮನೆಯಿಂದಲೇ ನಾವು ಕೆಲಸ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ ಅಲ್ವಾ? ಸೊ ಅಂತಹ ಮಹಿಳೆಯರೆಲ್ಲರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿ. ಯಾಕಂದ್ರೆ ಈ ಯೋಜನೆಯ ಮುಖಾಂತರ ನಿಮ್ಗೆ ಏಳು ಸಾವಿರ ರೂಪಾಯಿ ಹಣನೂ ಕೂಡ ಕೊಡ್ತಾರೆ, ಜೊತೆಗೆ ಕೆಲಸನೂ ಕೂಡ ನಿಮ್ಗೆ ಕೊಡಿಸ್ತಾರೆ. ಸೊ ಅದರಿಂದಾಗಿ ಈಗ ಯಾರು ಇಂಟ್ರೆಸ್ಟ್ ಇದ್ದೀರಾ ಸೊ ಹೋಗ್ಬಿಟ್ಟು ಅರ್ಜಿನ ಸಲ್ಲಿಸಿ ಕೆಲಸನೂ ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮಹಿಳಾ ಎಲ್ ಐ ಸಿ ಭೀಮಾ ಸಖಿ ಯೋಜನೆಗೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಏನೇನ್ ದಾಖಲೆಗಳು ಬೇಕಾಗತ್ತೆ, ಮಹಿಳೆಯರು ಯಾವ ರೀತಿಯಾಗಿ ಏಳು ಸಾವಿರ ರೂಪಾಯಿ ಹಣನೂ ಕೂಡ ಪಡ್ಕೋಬೇಕು ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಇನ್ನೂ ಕೂಡ ಹೆಚ್ಚಿನ ಮಾಹಿತಿನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.